ಚಿಕ್ಕ ವಯಸ್ಸಲ್ಲೇ ಕರ್ಕೊಂಡೋಗಿ ತುಳಸಿ ಗಿಡದ ಹತ್ರ ಪ್ರಾಮಿಸ್ ಮಾಡಿಸ್ಕೊಂಡ್ಬಿಟ್ಟು ನಾನಿರೋವರೆಗೂ ಚೆನ್ನಾಗಿ ನೋಡ್ಕೊಂತೀನಿ ಅಂತ. ಫಸ್ಟ್ ಸ್ಟ್ಯಾಂಡರ್ಡ್ ನಾನು ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ಲ,
ಚಿಕ್ಕೋನ್ ಇಷ್ಟೇ ಇದ್ದ. ನಾನು ಪೂಜೆ ಮಾಡ್ತಾ ಇದ್ದೆ. ಅದು ಬಂದ್ರೆ ಅಮ್ಮ ಎಂತ ಕೇಳ್ದ, ನಾನೆಲ್ಲ ಬೇಗ ಕೇಳ್ತೀರ ಅಂದೆ. ನಾನು ಒಂದು ಕೇಳ್ತೀನಿ ಹೇಳ್ತೇನೆ ಅಂದೆ. ಹ್ಞೂ ಅಂದ. ಅದಕ್ಕೆ ಏನಂತ ಗೊತ್ತಾ, ನಾನು ವಯಸ್ಸಾದ್ಮೇಲೆ ನನ್ಗೊಂದು ಹೆಲ್ಪ್ ಮಾಡ್ಬೇಕನ್ನ ಕೇಳಿದ್ರೆ ಹ್ಞೂ ಅಂದ. ಸರ್ ಈ ತುಳಸಿ ಮೇಲೆ ಆಣೆ ಐತಂದೆ, ತುಳಸಿ ಮೇಲೆ ಆಣೆ ನೆನ್ಪು ಮಾಡ್ತೀನಿ ಅಂದ್ರು. ಮಾಡ್ದ, ಮಾಡ್ಬಿಟ್ಟ.
ಅಂದ್ರೆ ಚಿಕ್ಕ ವಯಸ್ಸಲ್ಲೇ ಕಮಿಟ್ ಮಾಡಿಸ್ಕೊಂಡ್ಬಿಟ್ಟು.
ಕೇಳ್ಬೇಕು ನನ್ಗೊಂದು ದೇವರು ಇದು ನೋಡ ಮಾತು.
ಏನ್ ಕೇಳಿದ್ರಿ ಚಿಕ್ಕವರಿದ್ದಾಗ ನೀವು ಅವ್ರಿಗೆ?
ನಾವು ದುರ್ವಾನಲ್ಲ, ದುರ್ವ ದುರ್ವ ನಾನು ತುಳಸಿಗೆ ಪೂಜೆ ಮಾಡ್ತಾ ಇದ್ದೆ.
ಆ ಧ್ರುವ ಅವ್ರಿಗೆ? ಹ್ಮ್
ಅವ ಅವನ್ ಬಂದು ನಿಂತ್ಕೊಂಡ, ಚಿಕ್ಕವನ ಇದ್ದ. ನಾ ಪೂಜೆ ಮಾಡ್ಬಿಟ್ಟು ಎಲ್ಲೋ ನಾನು ಒಂದು ಹೇಳ್ತೀನಿ ಕೇ ಕೇಳ್ತೀನಿ ಹೇಳ್ತೇನೆ ಅಂದೆ. ಹ್ಞೂ ಅಂದ. ನಾನು ವಯಸ್ಸಾದ್ಮೇಲೆ ಒಂದು ಹೆಲ್ಪ್ ಕೇಳ್ತೀನಿ, ಅದು ಮಾಡ್ತೇನೋ ಅಂದೆ. ನಾ ವಯಸ್ಸಾದ್ಮೇಲೆ ನನ್ಗೊಂದು ಹೆಲ್ಪ್ ಮಾಡ್ಬೇಕಣ ಹಂಗಂದೆ.
ಹಾ, ನಿಮಗ್ ವಯಸ್ಸಾದಾಗ
ಹಾಂ, ನನ್ಗೆ ವಯಸ್ಸಾದ ಹ್ಞೂ ಮಾಡ್ತೀನಿ. ಆಮೇಲೆ ತುಳಸಿ ಮೇಲೆ ಆಣೆ ಹಾಕಿ ಅಂದ ಅಂದೆ. ನಾನು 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 ಕೇಳ್ಬೇಕಂತ ಕೇಳಲಿಲ್ಲ, ಅದೇನೋ ದೇವ್ರು ಕೊಟ್ಟಿರೋದು.
ಅವಾಗ್ಲೇ ತುಳಸಿ ಮೇಲೆ ಆಣೆ ಮಾಡಿಸಿ ಚಿಕ್ಕವನಂತ ತಮಾಷೆ ಕೇಳಿದಿರಾ? ಹಾ,
ಹ್ಮ್ ತಮಾಷೆ ಕೇಳಿದೆ. ಅವನು ತುಳಸಿ ಮೇಲೆ ಆಣೆ ಇಟ್ಬಿಟ್ಟ. ಅವನು ಮರ್ಯಾದೆ ಅದನ್ನ ಈಗ ನನಗೆ ಆ ಸತ್ಯನೇ ತಿರುಗಿಸ್ಕೊಟ್ಟ.
ಏನ್ ಕೇಳಿದ್ರಿ?
ನಾನು ಏನನ್ಸ ನನ್ಗೆ ಏನಾನು ಹೆಲ್ಪ್ ಮಾಡು ಅಂದ ಅಷ್ಟೇ. ಇವಾಗ ಬಂದು ಹಣ ಕೇಳಿದೆ. ಸ್ವಲ್ಪ ನಮ್ಗೆ ತೊಂದರೆ ಇತ್ತು, ಒಂದು ಮನೆ ತಗೊಂಡ್ರು ನನ್ನ ಮಗಳು, ಅದಕ್ಕೆ ಪತ್ರ ಮಾಡ್ಸಕ್ಕೆ
ಸೊ ಮನೆ ರಿಜಿಸ್ಟ್ರೇಷನ್ಗೆ ಅದಕ್ಕೆಲ್ಲ ಸಹಾಯ ಮಾಡಿದ್ದಾರೆ, ಮಾತು ಉಳಿಸ್ಕೊಂಡಿದ್ದಾರೆ.
ಹಾ ಅದಕ್ಕೆ ಒಂದ್ ಎರಡು ಲಕ್ಷ ಸಾಲ ಬಂತು. ಹಾ ಅದನ್ನೇ
ಆ ವಯಸ್ಸಲ್ಲಿ ಕೊಟ್ಟಿದ್ದ ಮಾತನ್ನ ಇವಾಗೂ ಉಳಿಸ್ಕೊಂಡಿದ್ದಾರೆ ನೆನಪಲ್ಲಿ ಇಟ್ಕೊಂಡು.
ಹಾ ನಾನು ಆದ್ರೆ ಒಂಥರ ಭಯ, ಹೆಂಗ್ ಕೇಳೋದು ಇಷ್ಟೊಂದು ಕಾಸು ಹಂಗನ. ಸ್ವಲ್ಪ ಸ್ವಲ್ಪ ಕಾಸು ಕೊಡ್ಬೇಕು ಕಣೋ ಅಂದೆ. ಹೌದಾ, ಎಷ್ಟಮ್ಮ ಅಂದ್ರು. ಎರಡು ಲಕ್ಷ ಕಣ, ನನ್ನ ಮಗಳಿಗೆ ಪತ್ರ ಮನೆ ಪತ್ರ ಮಾಡಿಸ್ಬೇಕು ಹಂಗಂದ. ಹೌದಾ, ಸರಿ ಸರಿ, ಒಂದ್ ಎರಡು ಎರಡು ದಿನಮ್ಮ ಆಮೇಲೆ ಕೊಡ್ತೀನಿ. ಓಕೆ ಕಣೋ ಅಂದೆ. ಆಮೇಲೆ ಕೊಟ್ಟ. ನಾನು ಆದ್ರೆ ನನ್ನ ಲೈಫ್ಗೆ ಅಷ್ಟೊಂದು ಹಣ ನಾನು ನೋಡಿಲ್ಲ.
ಏನ್ ಹೇಳ್ತೀರಾ ಅವ್ರ ಮನ್ಸಿಗೆ, ಅವ್ರ ಪ್ರೀತಿಗೆ?
ಅದು ಎಷ್ಟು ಬೆಟ್ಟದ ಥರ ನನ್ನ ಮನ್ಸಲ್ಲಿ ಇದೆ. ಅವ್ರು ಯಾವಾಗಲೂ ಚಿರಂಜೀವಿ. ಆ ಮನೆ ಫುಲ್ ಮನೆ, ನಮ್ಮ ಮನೆ ಅದು ನನ್ನ ಮನೆ, ಅದು ಅವ್ರ ಮನೆ ಬೇರೆಯವ್ರನ್ನ ನಾನು ತಿಳ್ಕೊಂಡಿಲ್ಲ. ಆ ಫ್ಯಾಮಿಲಿ ನನ್ನ ಮನೆ ಅಂತ ನಾನು ಹೇಳ್ತೀನಿ ಎಲ್ಲಿಮೆ. ಅವರು ಚಿರಂಜೀವಿ ಆಗಿ ಯಾವಾಗಲೂ ಬೆಟ್ಟ ಥರ ನಮ್ಮ ಕುಟುಂಬ ಚೆನ್ನಾಗಿ ಎಲ್ಲರೂ ಆರೋಗ್ಯ ಐಶ್ವರ್ಯದೊಡ ಚೆನ್ನಾಗಿರ್ಬೇಕು. ಆ ದೇವರ ಆಂಜನೇಯರನ್ನು ಬೇಡ್ತಾ ಇದ್ದೀನಿ. ಎಲ್ಲಿ ದೇವಸ್ಥಾನಕ್ಕೆ ಹೋದ್ರು ಆ ಮನೆ ನಾನೇ ಕೆಲವು ಅನ್ನ ತಿಂದಿಟ್ಟು ಮನೆ ಚೆನ್ನಾಗಿರ್ಬೇಕು.
T V twelve Kannada, ಇದು ಕನ್ನಡಿಗರ ಧ್ವನಿ.